ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪನಿಬತ್.
ಈದ್ ಮಿಲಾದ್ ಪ್ರಯುಕ್ತ ರಸಪ್ರಶ್ನೆ ಸ್ಪರ್ಧೆ ಕಾರ್ಯಕ್ರಮ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಚಮನ್ ಶಾವಲಿ ದರ್ಗಾ ಆವರಣದಲ್ಲಿ ಬ್ಲೆಸ್ಸಿಂಗ್ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ರಸಪ್ರಶ್ನೆಯ ಸ್ಪರ್ಧೆ ಮೊಟ್ಟ ಮೊದಲ ಬಾರಿಗೆ ಬ್ಲೆಸ್ಸಿಂಗ್ ಫೌಂಡೇಶನ್ ಅಧ್ಯಕ್ಷರಾದ ಜಹೂರ್ ಹಾಜಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ನೂರ ಮೂವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದರು. ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಯಿತು. ಈ ಸ್ಪರ್ಧೆಯಲ್ಲಿ ಎರಡು ಗುಂಪುಗಳನ್ನು ರಚನೆ ಮಾಡಲಾಗಿತ್ತು. ಅದರಂತೆ ಒಂದು, ಎರಡು, ಮೂರರಂತೆ ಮೂರು ಬಹುಮಾನಗಳನ್ನು ಇಡಲಾಗಿತ್ತು. ಕಾರ್ಯಕ್ರಮವನ್ನು ಮೌಲಾನಾ ಜಹೂರ್ ಹಾಜಿ ಅವರ ನೇತೃತ್ವದಲ್ಲಿ ನಡೆಯಿತು. ಒಂದನೇ ಗುಂಪು ಒಂದನೇ ಬಹುಮಾನ ಹಫ್ಸಾ ಅಸ್ಲಂ ಜಮಾದಾರ್, ಎರಡನೇ ಬಹುಮಾನ ಫಲ್ಕಾಜ್ ಅಕ್ರಮ್ ಪೆಂಡಾರಿ, ಮೂರನೇ ಬಹುಮಾನ ಗೌಸಿಯಾ ಮಲಿಕಾಜಾನ್ ಕಾರ್ಬಾರಿ. ಎರಡನೇ ಗುಂಪು ಒಂದನೇ ಬಹುಮಾನ ಫಜಲ್ ರಸೂಲ್ ಪಟೇಲ್, ಎರಡನೇ ಬಹುಮಾನ ಆಯೇಷಾ ಬಾಗ್ಲದ್, ಮೂರನೇ ಬಹುಮಾನ ವಿದ್ಯಾರ್ಥಿಗಳಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಜಾಮಾ ಮಸೀದಿಯ ಮೌಲಾನಾ ಬ್ಲೆಸ್ಸಿಂಗ್ ಫೌಂಡೇಶನ್ನ ಅಧ್ಯಕ್ಷರಾದ ಜಹೂರ್ ಹಾಜಿ, ಅಂಜುಮನ್ ಇಸ್ಲಾಂ ಕಮಿಟಿಯ ಖಜಾಂಚಿ ಬಶೀರ್ ಅಹ್ಮದ್, ಅಂಜುಮನ್ ಕಮಿಟಿ ನಿರ್ದೇಶಕ ಶಫಿ ಬೆನ್ನಿ, ಮೌಲಾನಾ ಅಸ್ಲಂ ಜಮಾದಾರ್, ಮೌಲಾನಾ ಕಾಸಿಂ ರಜಾ ಬೆಟಗೇರಿ, ಶಬ್ಬೀರ್ ಪಠಾಣ್, ಮೊಹಮ್ಮದ್ ಬೇಗ್ ನಿಗದಿ ಮತ್ತು ಇತರರು ಊರಿನ ಗಣ್ಯರು ಉಪಸ್ಥಿತರಿದ್ದರು.